ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಮಗಳು ಕಾಲೇಜಿಂದ ಬಂದ್ಲು, ಬಹಳ ಬೇಜಾರಾಗಿ ಬಂದಿದ್ದಾಳೆ, ತುಂಬಾ ಟೆನ್ಷನ್ ಬೇರೆ ಮನ್ಸಲ್ಲಿ, ಗಾಬರಿ ಆಗಿದ್ದಾಳೆ. ಮನೆಗ್ ಬರ್ತಾ ಇದ್ದಂಗೆ ಸುಸ್ತಾಗಿ ಕುತ್ಕೊಂಡ್ಲು. ಅಪ್ಪ ಕೇಳ್ದ, ಮಗಳ ಯಾಕೆ ಹಿಂಗಿದ್ಯಾ? ಮಗಳು ಹೇಳಿದ್ಲು, ಅಪ್ಪ ತುಂಬಾ ಚಾಲೆಂಜಸ್ ಆಗ್ಬಿಟ್ಟಿದೆ ಲೈಫಲ್ಲಿ, ದಿನ ಬೆಳಗಾದ್ರೆ ಏನೋ ಪ್ರಾಬ್ಲಮ್ ನನಗೆ, ಕೆಲವು ಸರಿ ಅಳಬೇಕು ಅನ್ಸುತ್ತೆ, ತುಂಬಾ ಟೆನ್ಷನ್, ಇದನ್ನೆಲ್ಲ ಹೆಂಗೆ ನಾನು ಸಾಲ್ವ್ ಮಾಡ್ತೀನಿ ಪ್ರಾಬ್ಲಮ್ಸ್ ಎಲ್ಲ ಗೊತ್ತಾಗ್ತಾ ಇಲ್ಲಪ್ಪ. ಅಪ್ಪ ಅಂದ್ರೆ, ಮಗಳೇ ನೀನ್ ಸುಸ್ತಾಗಿದ್ಯಲ್ವಾ, ಬಾಯಲ್ಲಿ ನಿಂಗೇನೋ ಎಕ್ಸ್ಪೆರಿಮೆಂಟ್ ತೋರಿಸ್ತೀನಿ. ಮಗಳಂದ್ಲು, ಅಪ್ಪ ಇದು ಎಕ್ಸ್ಪೆರಿಮೆಂಟ್ ನೋಡೋ ಟೈಮ್ ಆಯ್ತು. ಅಪ್ಪ ಬಿಡ್ಲಿಲ್ಲ, ಎಳ್ಕೊಂಡೋದ್ರು ಅಡ್ಗೆ ಮನೆಗೆ. ಎಳ್ಕೊಂಡು ಹೋಗಿ ಒಂದ್ ಪಾತ್ರೆ ತಗೊಂಡ್ರು, ಅದ್ರಲ್ಲಿ ಒಂದು ಆಲೂಗೆಡ್ಡೆ ಹಾಕಿದ್ರು, ನೀರ್ ಹಾಕಿದ್ರು, ಕುದ್ಸಕ್ಕಿಟ್ರು. ಸ್ವಲ್ಪ ಹೊತ್ತು ಕುದೀತು. ಕುದ್ಮೇಲೆ ಆಲೂಗೆಡ್ಡೆ ಪಾತ್ರೆನ ಕೆಳಗಡೆ ಇಟ್ರು. ಇನ್ನೊಂದ್ ಪಾತ್ರೆ ತಗೊಂಡ್ರು, ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕಿ ಒಂದ್ ಕೋಳಿ ಮೊಟ್ಟೆ ಹಾಕಿದ್ರು. ಅದನ್ನು ಅಷ್ಟೇ ಸ್ಟವ್ ಮೇಲೆ ಇಟ್ರು. ಚೆನ್ನಾಗಿ ಕುದ್ಮೇಲೆ ಅದನ್ನ ಕೆಳಗಡೆ ಇಟ್ರು. ಇನ್ನೊಂದ್ ಪಾತ್ರೆ ತಗೊಂಡು ಅದ್ರಲ್ಲಿ ಸ್ವಲ್ಪ ನೀರ್ ಹಾಕಿ ಎರಡು ಟೀ ಲೀವ್ಸ್ ಹಾಕಿದ್ರು, ಟೀ ಸೊಪ್ಪು, ಅದನ್ನು ಚೆನ್ನಾಗಿ ಕುದಿಸಿದ್ರು. ಮೂರು ಆದ್ಮೇಲಿಂದ ಆ ಆಲೂಗೆಡ್ಡೆ ತೆಗೆದ್ರು, ಒಂದ್ ಪ್ಲೇಟ್ ಅಲ್ಲಿ ಇಟ್ರು. ಬಾಯ್ಲ್ಡ್ ಎಗ್ ಇತ್ತಲ್ಲ, ಅದನ್ನ ಒಂದ್ ಪ್ಲೇಟ್ ಅಲ್ಲಿ ಇಟ್ರು. ಆಮೇಲೆ ಈ ಟೀ ಲೀವ್ಸ್ ಹಾಕಿದ್ರಲ್ಲ, ಟೀ ಸೊಪ್ಪು, ಅದನ್ನ ನೀರು ಫಿಲ್ಟರ್ ಮಾಡಿ ಒಂದು ಕಪ್ಪಲ್ಲಿ ಹಾಕಿ ಇಟ್ರು. ಮಗಳನ್ನ ಕೇಳಿದ್ರು, ಮಗಳ ಈ ಮೂರು ನೋಡು, ಏನಾದ್ರು ವ್ಯತ್ಯಾಸ ಇದೆಯಾ? ಮಗಳು ನೋಡಿದ್ಲ, ಅಪ್ಪ ವ್ಯತ್ಯಾಸ ಏನಪ್ಪ, ಮೂರು ಕುದಿಸಿದ್ಯಾ ಅಷ್ಟೇನೆ. ಅಪ್ಪ ಹೇಳಿದ್ರು, ಇಲ್ಲ ಮಗಳೇ ತುಂಬಾ ವ್ಯತ್ಯಾಸ ಇದೆ ನೋಡಿ, ಆಲೂಗೆಡ್ಡೆ ಇದೆಯಲ್ವಾ, ಇದು ಗಟ್ಟಿ ಇತ್ತು, ನೀರ್ಗ್ ಹಾಕಿ ಚೆನ್ನಾಗಿ ಕುದಿಸಿದ ಮೇಲೆ ತುಂಬಾ ಸಾಫ್ಟ್ ಆಗೋಯ್ತು ಪಾಪ, ಅಲ್ವಾ? ನಾವು ಕೆಲವು ಸರಿ ಈ ತರ ಆಗ್ತೀವಿ, ಕೆಲವ್ರು ಈ ತರ ಇರ್ತಾರೆ, ತುಂಬಾ ಗಟ್ಟಿಯಾಗಿದ್ದಂಗೆ ಇರ್ತಾರೆ, ಏನಾದ್ರೂ ಕಷ್ಟ ಬಂತು ಅನ್ಕೊಳ್ಳಿ ತುಂಬಾ ವೀಕ್ ಆಗ್ಬಿಡ್ತಾರೆ ಪಾಪ, ತುಂಬಾ ಸಾಫ್ಟ್ ಆಗ್ಬಿಡ್ತಾರೆ. ಇದು ಒಂದು ಮೊದಲನೇ ತರ. ಎರಡನೇದು ಕೋಳಿ ಮೊಟ್ಟೆ ಇದೆ ನೋಡು, ಇದು ಎಷ್ಟು ಡೆಲಿಕೇಟ್ ಆಗಿತ್ತಲ್ಲ, ಎಷ್ಟು ಡೆಲಿಕೇಟ್ ಆಗಿತ್ತು, ಚೆನ್ನಾಗಿ ನೀರಲ್ಲಿ ಕುದ್ದ ಮೇಲೆ ನೋಡು, ಮುಟ್ಟೋಡು ಗಟ್ಟಿ ಆಗೋಯ್ತು. ಕೆಲವ್ರು ಹಿಂಗಿರ್ತಾರೆ, ನೋಡಕ್ ತುಂಬಾ ಸಾಫ್ಟ್ ಆಗಿರ್ತಾರೆ, ಡೆಲಿಕೇಟ್ ಆಗಿರ್ತಾರೆ, ಕಷ್ಟಗಳು ಬಂದಾಗ ಇನ್ನೂ ಗಟ್ಟಿ ಆಗ್ತಾರೆ ಆಕ್ಚುಲ್ ಆಗಿ, ಅಲ್ಲ ವೀಕ್ ಆಗೋದಿಲ್ಲ. ಮೂರನೇ ಅವರು ಈ ಟೀ ಸೊಪ್ಪು ತರ ಇರ್ತಾರೆ ನೋಡು, ಬರೀ ಲೀವ್ಸ್ ಅಲ್ಲ, ಎಲೆ, ಆದ್ರೆ ಚೆನ್ನಾಗಿ ಕುದಿಯಾಕ್ ಶುರು ಮಾಡಿದ್ಮೇಲೆ ನೀರನ್ನೇ ಬದಲಾಯಿಸ್ಬಿಟ್ಟು ಅಲ್ವಾ ಮಗಳೇ, ಎಷ್ಟ್ ಚೆನ್ನಾಗಿದೆಯಲ್ಲ. ಅಪ್ಪ ಮಗಳು ಹೇಳಿದ್ರು, ನೋಡಮ್ಮ ನಾವು ಈ ಟೀ ಸೊಪ್ಪಿದೆಯಲ್ಲ ಈ ತರ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಕಷ್ಟಗಳು ಬಂದಾಗ ಹೆದರದೆ ಆ ಪರಿಸ್ಥಿತಿ ತಂದಿದೆಯಲ್ಲ, ಕಷ್ಟದ ಪರಿಸ್ಥಿತಿ, ಸುತ್ತಲ ವಾತಾವರಣನೇ ಬದಲಾಯಿಸಕ್ ಟ್ರೈ ಮಾಡ್ಬೇಕು ನಾವು ಅಲ್ವಾ? ಅವಾಗ ನಾವು ಚೆನ್ನಾಗಿರ್ತೀವಿ, ವಾತಾವರಣನೂ ಚೆನ್ನಾಗಿರುತ್ತೆ. ಹೇಗೆ ಈ ಟೀ ಲೀವ್ಸ್ ಇಡೀ ನೀರನ್ನೇ ಒಂಥರ ಸೆಂಟ್ ಮಾಡ್ಬಿಡುತ್ತಲ್ಲ, ಎಷ್ಟು ಚೆನ್ನಾಗಿ ಒಳ್ಳೆ ರುಚಿ ಬಂದ್ಬಿಡುತ್ತಲ್ಲ ಅದಕ್ಕೆ ಅಲ್ವಾ, ಒಳ್ಳೆ ಸುವಾಸನೆ ಬಂತಲ್ಲ. ಈ ರೀತಿ ನಾವು ಇರ್ಬೇಕು. ಕಷ್ಟಗಳು ಬಂದಾಗ ಕುಗ್ಗದೆ, ಕಷ್ಟದಲ್ಲಿ ಬೆಂದಾಗ ಇಡೀ ವಾತಾವರಣವನ್ನೇ ಬದಲಾಯಿಸುವಂತ ಶಕ್ತಿಯನ್ನ ಬೆಳೆಸ್ಕೋಬೇಕು. ಅದಾಗ್ಲಿಲ್ವಾ, ಅಟ್ಲೀಸ್ಟ್ ಕಷ್ಟ ಬಂದಾಗ ಈ ಕೋಳಿ ಮೊಟ್ಟೆ ತರ ಗಟ್ಟಿ ಆದ್ರೂ ಆಗೋಣ ಅಲ್ವಾ, ಕಷ್ಟಗಳನ್ನ ಎದುರಿಸೋಣ, ಆಲೂಗಡ್ಡೆ ತರ ಆಗೋದ್ ಬೇಡ ಅಲ್ವಾ, ಗಟ್ಟಿಯಾಗಿದ್ದು ಕಷ್ಟ ಬಂದ ತಕ್ಷಣ ಮೆತ್ತಗಾಗೋದ್ ಬೇಡ. ಆದ್ರೆ ಮಗಳೇ ನೀನು ಈ ಟೀ ಸೊಪ್ಪು ತರ ಆಗು, ಅರ್ಥ ಆಯ್ತಾ ಅಂತ ಹೇಳಿದ್ರು. ಸ್ನೇಹಿತರೆ, ಈ ಕಥೆ ಎಷ್ಟು ಚೆನ್ನಾಗಿದೆಯಲ್ಲ, ನಮಗೂ ಅನ್ವಯಿಸುತ್ತೆ ಅನ್ಸುತ್ತೆ ಅಲ್ವಾ ಇದು. Thank you so much for listening. Thank you.